ನಾರಾಯಣ, ನನ್ನ ಹೆಸರು ಸತೀಶ್ ಅಂತ. ಸೊ ನನ್ನ ಆರೋಗ್ಯ ಸಮಸ್ಯೆ ತುಂಬ ಹದಗೀಳಾಗಿತ್ತು. ಸೊ ಹೆಚ್ಚು ಕಮ್ಮಿ ಸ್ಕಿನ್ ಪ್ರಾಬ್ಲಮಿಂದ ತುಂಬ ದಿನದ ಬಾಳ್ತಿತ್ತು. ಸುಮಾರು ಒಂದೂವರೆ ವರ್ಷದಿಂದ ಬಾಳ್ತಾ ಇದೆ. ಎಲ್ಲ ಕಡೆ ಆಸ್ಪತ್ರೆಯಿಂದ ಸುತ್ತಿ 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 ಸುಮಾರು ಖರ್ಚುಗಳು ಮಾಡಿ ಎಲ್ಲ ಕಡೆ ಹೇಳಿದ ಕಡೆ ಎಲ್ಲ ಹೋದೆ. ಬಟ್ ಈ ಭದ್ರಕಾಳಿ ದೇವಸ್ಥಾನದಲ್ಲಿ ಒಂದು ಯಾರೋ ಒಂದು ನಮ್ಮ ಭಕ್ತಾದಿಗಳು, ನಮ್ಮ ದೇವಸ್ಥಾನ ಬರೋ ಭಕ್ತಾದಿಗಳು ಹೇಳಿದರು, ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ. ಇಲ್ಲಿ ಬಂದ ಮೇಲೆ ಇಲ್ಲಿ ವಿಶೇಷವಾಗಿ ಎಲ್ಲ ಕಡೆ ಅರ್ಚಕರಿಗೆ ಕೇಳಿದಾಗ ಅವ್ರು ಹೇಳಿದ್ರು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಸ್ಥಾನವನ್ನು ತೊಗೋಬೇಕಂತ. ಸೊ ಅದೇ ರೀತಿಯಾಗಿ ಫಸ್ಟಾಗಿ ತೀರ್ಥಸ್ನಾನ ಮಾಡಿಕೊಂಡೆ. ತೀರ್ಥಸ್ನಾನ ಅಂತಾರೆ ಗುಂಬಳಕಾಯಿ ದೀಪ 3 ವಾರ, ಮತ್ತು ಬೆಲ್ಲದ ದೀಪ 3 ವಾರ, ಮತ್ತು ನಿಂಬೆಹಣ್ಣು ದೀಪ 3 ವಾರ ಹಚ್ಚಿ ಆ ಭಗವಂತನಿಗೆ 8 ವಾರ ನಾವು ದೇವರಿಗೆ ಸೇವಿಸಿದ್ದೀವಿ. ಹಾಗೆ ತೀರ್ಥಸ್ನಾನ ಮಾಡಿಸಿದ್ವಿ. ಆ ತೀರ್ಥಸ್ನಾನ ಮಾಡಿದ್ಮೇಲೆ ನನ್ನ ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ 99% ಕ್ಲಿಯರ್ ಆಗಿದೆ. ಆ ಭಗವಂತ ಆರೋಗ್ಯದಿಂದ ಈ ಎಲ್ಲ ಕ್ಲಿಯರ್ ಮಾಡಿಕೊಂಡು ಈ ಒಂದು ದಿವಸ ಹರಕೆಯನ್ನು ತೀರ್ಸೋಕ್ಕೋಸ್ಕರ ಬಂದಿದ್ದೀನಿ. ಹಾಂ.
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋ ಭಕ್ತಾದಿಗೆ ಎಲ್ಲರೂ ಹೇಳೋದು ಒಂದೇ ಮಾತು, ದೇವಿ ನಾಮ ಏನಾಯ್ತು, ಕಟ್ಟಾಯ್ತಾ? ಓಕೆ, ದೇವಿಯನ್ನು ನಂಬಿ ಬನ್ನಿ, ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳ್ಕೊಳ್ಳಿ, ಎಲ್ಲ ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಎಲ್ಲವನ್ನು ಪೂರೈಸ್ತಾರೆ ಭಗವಂತ.
ಅಂದ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ಇವಾಗ ಒಳ್ಳೇದಾಗ್ತಾ ಇದೆ?
ಎಲ್ಲ ಸಮಸ್ಯೆಗಳು ಒಳ್ಳೆಯದಾಗ್ತದೆ.
ಎಷ್ಟನೇ ವಾರಗಳಿಂದ ಬರ್ತಾ ಇದೆ ಸರ್?
ನಾನು ಸುಮಾರು ಇವಾಗ ಆಲ್ಮೋಸ್ಟ್ 4 ತಿಂಗಳಾಯಿತು. ಸೊ 4 ತಿಂಗಳಿಂದ ಒಂದು 16 ವಾರ ಬಂದೆ, ಅದಾದ್ಮೇಲೆ ಸ್ವಲ್ಪ ಟೈಮ್ ಸಿಕ್ಕಿಲ್ಲ. ಸೊ ಇವತ್ತು ಬಂದು ಸ್ವಾಮಿಗೆ ಹರಕೆ ಸಲ್ಲಿಸ್ತಾ ಇದ್ದೀನಿ.
ಓಕೆ, ಅಂದ್ರೆ ಈ ಮಚ್ಚೆಗಳೆಲ್ಲ ಇಲ್ಲಿಂದಾನೇ ಅಮ್ಮನವರು ರೆಡಿ ಮಾಡಿದ್ರೆ
ಎಲ್ಲ ರೆಡಿ ಆಗ್ತಾದೆ ಆಲ್ಮೋಸ್ಟ್. ನನಗೆ ಸುಮಾರು ಇವಾಗ ಈ ಮಚ್ಚೆಗಳು ಅಂದರೆ ಆಲ್ಮೋಸ್ಟ್ ಹೇಳಿದಲ್ಲ, ಒಂದೂವರೆ ವರ್ಷದಿಂದ ಇದ್ದ ಸ್ಕಿನ್ನು ಆಲ್ಮೋಸ್ಟ್ ಹದಗೆಟ್ಟಿತ್ತು, ಆಲ್ಮೋಸ್ಟ್ ಡೆತ್ ಪೊಸಿಷನ್ ಹೋಗಿ ವಾಪಸ್ ಬಂದಿರೋದು. ಸೊ ಅದಕ್ಕಿಂತ ಇಲ್ಲಿ ಮಾ ಸ್ವಾಮಿಗೆ ಬಂದಮೇಲೆ ಎಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ಕೆಲಸ ಮಾಡಿದ್ಮೇಲೆ ಎಲ್ಲವನ್ನು ನಿರ್ವಹಿಸ್ತು.
Thank you sir, ಧನ್ಯವಾದಗಳು ನಿಮಗೆ.
Thank you.
ಅಮ್ಮನ ಕೃಪೆ ಇರಲಿ ನಿಮ್ಮ ಮೇಲೆ.
ಸದಾ thank you.